ಯಾಕೆ ಅಂತ?
ಇದರಲ್ಲಿ ಏನೂ ಗೊಂದಲ ಇಲ್ಲ. ಮಾನ್ಯ ಶಾಸಕರಿಗೆ ನಾನು ಕ್ಲಿಯರ್ ಆಗಿ ಹೇಳಿದೆ, ಗೃಹಲಕ್ಷ್ಮಿಯ ಕಂತು ನಾವು ಕಂತು ಅಂತ ಹೇಳ್ತೀವಿ. ಇದು ಡೈರೆಕ್ಟ್ ಬೆನಿಫಿಷರಿಗೆ ಆ ಅಮೌಂಟನ್ನು ನಾವು ಟ್ರಾನ್ಸ್ಫರ್ ಮಾಡ್ತೀವಿ, DBT ಮುಖಾಂತರ ಮಾಡ್ತೀವಿ. ಇದರಲ್ಲಿ ಯಾವುದೇ ಮಧ್ಯವರ್ತಿ ಹಾವಳಿ ಇಲ್ಲ. ಇಲ್ಲಿಯವರೆಗೆ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆಗಿ ಇಲ್ಲಿಯವರೆಗೆ ಇವತ್ತಿನವರೆಗೆ 23 ಕಂತುಗಳು ಹೋಗಿದ್ದಾವೆ. 24ನೇ ಕಂತನ್ನು ಕೂಡ ಮೊನ್ನೆ ನಾವು ಶುಕ್ರವಾರ ದಿನ ನಾವು ಬಿಡುಗಡೆ ಮಾಡಿದ್ದೀವಿ. ಬೆನಿಫಿಷರಿಗೆ ಅಂದರೆ ಗೃಹಲಕ್ಷ್ಮಿಗಳಿಗೆ ಇನ್ನೊಂದು 3-4 ದಿನದಲ್ಲಿ ಕ್ರೆಡಿಟ್ ಆಗುತ್ತೆ. ಅವ್ರು ಪದೇ ಪದೇ ಫೆಬ್ರವರಿ ಮಾರ್ಚು ಫೆಬ್ರವರಿ ಮಾರ್ಚು ಅಂತ ಕೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಇಲ್ಲಿಯವರೆಗೆ 23 ಕಂತು ಕೊಟ್ಟಿದ್ದೀವಿ, 46,000 ಕೊಟ್ಟಿದ್ದೀವಿ. ಆ ಫೆಬ್ರವರಿ ಮಾರ್ಚ್ ಕಂತು ಬಿಡುಗಡೆ ಆಗಲಿಲ್ಲ ಅಂತಂದರೆ ಮಾನ್ಯ ಫೈನಾನ್ಸ್ ಮಿನಿಸ್ಟ್ರು CM ಅವರಿದ್ದಾರೆ, ಅವ್ರ ಹತ್ರ ಮಾತಾಡ್ತೀನಿ. ಅವರು ಕೂಡ ಹೇಳಿದ್ದಾರೆ ಅದು ಬಿಡುಗಡೆ ಆಗಿಲ್ಲ ಅಂದರೆ ಇಮಿಡಿಯೇಟ್ ಹಾಕ್ತೀವಿ ಅಂತ.
ಅಂದ್ರೆ ಇದು
ಬಟ್ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಗೃಹಲಕ್ಷ್ಮಿಯನ್ನು ಹಾದಿಯಲ್ಲಿ ಬೀದಿಯಲ್ಲಿ ವಿರೋಧ ಮಾಡಿದಂಥವ್ರು BJPಯವರು, ಅವ್ರಿಗೇನಾದರೂ ಬದ್ಧತೆ ಇದೆಯಾ? ಇವತ್ತು ನೋಡಿದ್ರೆ ಗೃಹಲಕ್ಷ್ಮಿಯರ ಬಗ್ಗೆ ಅಚಾನಕ್ಕಾಗಿ ಕಾಳಜಿ ಅವರಲ್ಲಿ ಕಂಡು ಬರ್ತಾ ಇದೆ. ಯಾಕೆ? ಗೃಹಲಕ್ಷ್ಮಿ ಯೋಜನೆ ಅಷ್ಟೊಂದು ಜನಪ್ರಿಯ ಆಗಿದ್ದಕ್ಕೆ, ಯಶಸ್ವಿ ಆಗಲಿಕ್ಕೆ ಅದನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ. ಏನಾದರೂ ಮಾಡಿ ಗೃಹಲಕ್ಷ್ಮಿಯ ಒಂದು ಯಶಸ್ಸನ್ನು ಏನಾದರೂ ಒಂದು ಮಸಿ ಬಳಿಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಯಾವ ಕಾರಣಕ್ಕೆ ಇಷ್ಟೊಂದು ಪ್ರೀತಿ ಬಂತು ರೀ ಇವ್ರಿಗೆ ಗೃಹಲಕ್ಷ್ಮಿಯ ಮೇಲೆ, ಹಾದಿಯಲ್ಲಿ ಬೀದಿಯಲ್ಲಿ ಜಗಳ ಮಾಡ್ಕೊಂಡು ಹೋಗುವಂಥವ್ರಿಗೆ? ಸೊ ಅದಕ್ಕೋಸ್ಕರ ಅಷ್ಟು ಮಾಡಿದರು. ಆಯಿತು, ಸದನವನ್ನಂತರೂ ನಾನು ದಿಕ್ಕು ತಪ್ಪಿಸುವಂಥ ದಾರಿ ತಪ್ಪಿಸುವಂಥ ಕೆಲಸ ಮಾಡಲ್ಲ. ಅದ ರೀತಿ ತಾವೇನಾದರೂ ತಮ್ಮ ಭಾವನೆಗೆ ಇದಾಗಿದ್ದರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದೀನಿ. ನಾನು ಏನು ಉತ್ತರ ಹೇಳಬೇಕಾಗಿದ್ರು ಸದನದಲ್ಲಿ ಉತ್ತರ ಕೊಡ್ತೀನಿ.
ಅಲ್ಲ, ಕಂತು ಬದಲು ನೀವು ಕಂತು ಹೇಳ್ತಾ ಇದ್ರೆ ಅಧಿಕಾರಿಗಳು ಮಂತ್ ವೈಸ್ ಕೊಟ್ಟಿದ್ದಾನೆ ಈ ಗೊಂದಲ ಕಾರಣ ಆಯ್ತಾ ಅಂತ.
ಇಲ್ಲ, ಖಂಡಿತ ಇಲ್ಲ. ನಾವು ಕಂತು ಅಂತ ಹೇಳ್ತೀವಿ.
ಯಾಕಂತಂದ್ರೆ
ನಾವು ಯಾವತ್ತಿದ್ರೂ ಕೂಡ ನೀವು ನನ್ನ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ನೋಡಿ, ಡೆಬಿಟು ಕ್ರೆಡಿಟು ಇರುತ್ತೆ ನೋಡಿ.
ಈಗ ಮಹೇಶ್ ಬಿಡುಗಡೆ ಮಾಡಿದ್ದು ದಾಖಲೆ ಒಳಗೆ ಫೆಬ್ರವರಿ ಮಾರ್ಚ್ ಅಂತಿದೆ.
ಒಂದು ಮಾತು ಹೇಳ್ತೀನಿ ಕೇಳಿ, ತಾವು ಪ್ಲೀಸ್ ದಯಮಾಡಿ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅವ್ರು ಯಾವ ರೀತಿ ಕನ್ಫ್ಯೂಸ್ ಮಾಡಿದ್ರು ತಾವು ಆ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. 52,000 ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 52,000 ಕೋಟಿ 614 ಹಾಕಿದಾಗ ನಮಗೆ 2 ತಿಂಗಳದ್ದು ಹಾಕಲಿಕ್ಕೆ ನಮಗೆ ಬದ್ಧತೆ ಇಲ್ವಾ? ಖಂಡಿತ ಇದೆ. ಈಗ 2 ತಿಂಗಳದ್ದು ಬಾಕಿ ಇದೆಯಾ, 3 ತಿಂಗಳದ್ದು ಬಾಕಿ ಇದೆಯಾ? ಇದು ನಿರಂತರವಾಗಿ ನಡೀತಾ ಇರೋದು. ಇನ್ನೊಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ಗೃಹಲಕ್ಷ್ಮಿಯ ರಿಜಿಸ್ಟ್ರೇಷನ್ನು ನಮಗೇನಾದರೂ ಬದ್ಧತೆ ಇಲ್ಲ ಅಂತಂದಿದ್ರೆ ರಿಜಿಸ್ಟ್ರೇಷನ್ ದಿನಾಂಕವನ್ನು ನಾವು ಕಟ್ ಆಫ್ ಮಾಡ್ತಾ ಇದ್ವಿ. ಪ್ರತಿ ತಿಂಗಳು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, 15,000 ಪ್ರತಿ ತಿಂಗಳು ಆ್ಯಡ್ ಆಗ್ತಾ ಇದ್ದಾರೆ. ನಾವು ಕಟ್ ಆಫ್ ಡೇಟ್ ಕೊಟ್ಟಿಲ್ಲ. ನಮಗೆ ಸರ್ಕಾರಕ್ಕೆ ಹೊರೆ ಅಂತ ಆಗಿದ್ರೆ, ದುಡ್ಡಿಲ್ಲ ಅಂತ ಆಗಿದ್ರೆ, ಇವ್ರು ಹೇಳಿರೋ ಪ್ರಕಾರ ನಾವು 15,000 ಯಾಕೆ ನಾವು ಬರ್ಡನ್ ಮಾಡ್ತಾ ಇದ್ವಿ? ಒಂದು ತಿಂಗಳಿಗೆ 15,000 ಜನ ಹೆಚ್ಚಾದರೆ ಎಷ್ಟು ದುಡ್ಡು ಕೊಡ್ಬೇಕು ನಾವು? ತಮಗೇನಾದರೂ 2-2 ಸಾವಿರ ರೂಪಾಯಿ ಒಬ್ಬರಿಗೆ ಅಂತಂದರೆ ಎಷ್ಟು ದುಡ್ಡಾಯಿತು? ತಾವು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಏನು ಮುಚ್ಚು ಮರೆ ಏನೂ ಇಲ್ಲ.
ಆಯ್ತು, ಬಾಕಿ ಬಾಕಿ
ಅವ್ರಿಗೆ ಏನು ಒಂದು ಆರೋಪ ಅಲ್ಲ ರೀ, ಅವರು ಗೃಹಲಕ್ಷ್ಮಿಯನ್ನ ವಿರೋಧ ಮಾಡಿದಂಥವ್ರು, ಅವ್ರಿಗೆ ಬದ್ಧತೆ ಇಲ್ಲ, ಅವರು ಕೇಳೋದೂ ಅಲ್ಲ. ಕೇಳಿದಾರ, ನಾವು ನಮಗೆ ಬದ್ಧತೆ ಇದೆ, ನಾವು ಕಮಿಟ್ಮೆಂಟ್ ಇದೆ, ನಾವೇನು ಇಲೆಕ್ಷನ್ಕಿಂತ ಮುಂಚೆ ಹೇಳಿದ್ವಿ ಅದನ್ನು ಮಾಡಿದ್ದೀವಿ.
ಬಾಕಿ ಹಣ ಯಾವಾಗ?
ಫೆಬ್ರವರಿ ಮಾರ್ಚ್ ಇದು ಹಾಕಿಲ್ವಾ, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಆದಷ್ಟು ಬೇಗ ಹಾಕಿಸ್ತೀನಿ.